ನಾನು ಹೌಸ್ ವೈಫು. ನನ್ನ ಎಜುಕೇಷನ್ನು ಸೆಕೆಂಡ್ PU.
ನನ್ನ ಹೆಸರು ಮಮತಾರಾಣಿ ಅಂತ, ಅರಸೀಕೆರೆಯಿಂದ ಬರ್ತೀನಿ. ನಾನು NGO ಮಾಡ್ಕೊಂಡಿದ್ದೀನಿ, ಒಂದು ಸ್ವಸಹಾಯ ಸಂಘ ಇದೆಲ್ಲ. ಕೃಷಿ ಇಲಾಖೆಯಲ್ಲಿ ಜಾಬ್ ಮಾಡ್ತೀನಿ.
Good morning everyone. I'm Alisha Silva. I recently completed my MCom in HRIHG College. Thank you.
ನಮ್ಮದು ವೆಬ್ ಪೇಜ್ ಬಂದು ಟ್ರಾವೆಲ್ ಏಜೆನ್ಸೀಸ್, ಅಂದರೆ ಟ್ರಾವೆಲ್ ಪ್ಯಾರಡೈಸ್. ನಮ್ಮ ವೆಬ್ ಪೇಜ್ ನೇಮ್ ಬಂದ್ಬಿಟ್ಟು ಒಂದು ಟ್ರಾವೆಲ್ ಏಜೆನ್ಸೀಸ್, ಅಂದರೆ ಈಗ ಟ್ರಾವೆಲ್ ಪ್ಯಾರಡೈಸ್ ಅಂತ ಹೆಸರಿಟ್ಕೊಂಡಿದ್ವಿ, ಅಂದರೆ ಟ್ರಾವೆಲ್ ಏಜೆನ್ಸಿ ಥರ. ಈಗ ನಮಗೆ ಯಾರಾದರೂ ಈಗ ಹಾಸನ್ ನಮ್ಮದು, ನಾವು ಎಕ್ಸ್ಪ್ಲೋರ್ ಮಾಡ್ತಿರೋ ಪ್ಲೇಸ್ ಬಂದು ಹಾಸನ್. ಹಾಸನಲ್ಲಿ ತುಂಬ ಪ್ರವಾಸ ತಾಣಗಳಿದೆ, ಅಂದರೆ ಎಲ್ಲರಿಗೂ ಗೊತ್ತಿರಲ್ಲ. ಹಾಸನಲ್ಲಿರೋರು ಕೂಡ ತುಂಬ ಜನ ಗೊತ್ತಿರಲ್ಲ ಯಾವ್ಯಾವ ಥರ ಪ್ಲೇಸಸ್ ಇರುತ್ತೆ ಅಂತ. ಸೊ ನಮ್ಮ ಹತ್ರ ಬಂದರೆ ನಾವು ಗೈಡ್ ಮಾಡ್ತೀವಿ, ಅಂದರೆ ಯಾವ ಥರ ಯಾವ್ಯಾವ ಪ್ಲೇಸಿಗೆ ಹೋಗಬೇಕು, ಎಲ್ಲಿ ಎಲ್ಲಿ ಸ್ಟೇ ಆಗಬೇಕು, ಹೇಗಿರಬೇಕು. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಅಥವಾ ಏನಾದ್ರು ತಿಳ್ಕೊಬೇಕು, ಅಟ್ಲೀಸ್ಟ್ ಹೋಗೋಕೆ ಇಷ್ಟ ಇಲ್ಲ ಅಂದ್ರೂ ನಮ್ಮ ಹತ್ರ ಬಂದು ತಿಳ್ಕೊಬೋದು. ಅಂದರೆ ಯಾವ್ಯಾವ ಥರ ಪ್ಲೇಸಸ್ ಇದೆ ನಮ್ಮ ವೆಬ್ಸೈಟಲ್ಲಿ ತಿಳ್ಕೊಬೋದು.
ನಮ್ಮ ವೆಬ್ಸೈಟಲ್ಲಿ
ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ನಮ್ಮ ವೆಬ್ ಪೇಜಲ್ಲೇ ಎಲ್ಲ ನಮ್ಮದು ಇನ್ಫಾರ್ಮೇಷನ್ ಇರುತ್ತೆ, ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಥರ ಇರುತ್ತೆ, ಏನೇನು ಚೆನ್ನಾಗಿರುತ್ತೆ ಪ್ಲೇಸಸ್ಸು, ತುಂಬ ಕಡೆ ಹೋಗ್ಬೋದು. ಅಂದರೆ ನಾವು ಹೋಗೋದಕ್ಕೂ ಟ್ರಾವೆಲ್ ಮಾಡೋದಕ್ಕೂ ನಮ್ಮ ಕಡೆಯಿಂದ ಏನೋ ಅವಕಾಶ ಇರುತ್ತೆ. ನಮ್ಮ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವರಿಗೆ ಟ್ರಾವೆಲ್ ಮಾಡೋದಕ್ಕೂ ನಾವು ಎಲ್ಲದನ್ನು ವೆಹಿಕಲ್ಸ್ದು
ವೆಹಿಕಲ್ಸಿಂದ ಹಿಡಿದು ಫುಡ್ ಆರ್ಗನೈಸು.
ಅವರು ನಮ್ಮ ಹತ್ರ ಬರ್ದಲೇ ವೆಬ್ ಪೇಜ್ ನೋಡೇ ಎಲ್ಲ ಸಿಗುತ್ತೆ ಅನ್ನೋ ಥರ ಹೇಳಿ.
ನಮ್ಮ ವೆಬ್ಸೈಟಲ್ಲಿ ಫುಡ್ ಆರ್ಗನೈಸ್ ಮಾಡೋದು ಮತ್ತು ಟ್ರಾವೆಲ್ ಮಾಡಬೇಕಾದ್ರೆ ಅದು ಏನೇ ಬೇಕಿದ್ರು ಮೆಡಿಸನ್ನು ಪ್ರತಿಯೊಂದೂ, ಆಮೇಲೆ ಗೈಡ್, ಆ ಸ್ಥಳದ ಬಗ್ಗೆ ಗೈಡೆನ್ಸ್ ಏನು ಬೇಕಾದ್ರೂ ನಮ್ಮ ವೆಬ್ಸೈಟಲ್ಲಿ ಸಿಗುತ್ತೆ. ಆಮೇಲೆ ನಾವೀಗ ಕನ್ನಡದಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕೆಂದರೆ ಎಲ್ಲ ಸಾಮಾನ್ಯ ವರ್ಗದವ್ರಿಗೂ ಎಲ್ಲರಿಗೂ ಕನ್ನಡ ಅರ್ಥ ಆಗಬೇಕು, ಕನ್ನಡದಲ್ಲಿ ಗೊತ್ತಾಗುತ್ತೆ. ಬಟ್ ಎಲ್ಲರಿಗೂ ಇಂಗ್ಲೀಷ್ ಅನ್ನೋದು ಎಲ್ಲರಿಗೂ ಬರಲ್ಲ. ಹಾಗಾಗಿ ಯಾರೇ ಅಂಜಿಕೆ ಇಲ್ದಲೆ ನಮ್ಮ ವೆಬ್ಸೈಟಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಪ್ರತಿಯೊಂದನ್ನು ಅವ್ರಿಗೆ ಅರ್ಥ ಆಗಂಗೆ ನಾವು ಆದಷ್ಟು ಅರ್ಥ ಆಗಂಗೆ ಅವರಿಗೆ ಹೇಳ್ಕೊಡೋಕೆ ಪ್ರಯತ್ನ ಪಡ್ತೀವಿ.
ನಮ್ಮ ವೆಬ್ ಪೇಜಲ್ಲಿ ಬಂದರೆ ಈಗ ಯಾವುದೇ ಟ್ರಾವೆಲ್ ಎಲ್ಲಿಗೆ ಹೋಗಬೇಕು ಅಂದ್ರೂ ಹಾಸನಲ್ಲಿರೋ ಕಡೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಜಸ್ಟ್ ವೆಬ್ ಪೇಜಲ್ಲಿ ಬಂದು ನೋಡಿದ್ರೆ ಸಾಕು, ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ.
ಇವೆರಡು ಚೆನ್ನಾಗಿ ಇಲ್ಲಿಗೆ ಡಬಲ್
ಎಲ್ಲಿಗೆ ಹಾಕೋಕ್ಕೆ? ಡಬಲ್ ಲೇಯರ್ ಬೇಡ. ಹೇಗಾಗುತ್ತೆ? ಓಕೆ.
ಮೊದಲಿಗೆ ಹಾಸನಲ್ಲಿ ಬಂದರೆ ಹಾಸನಲ್ಲಿರೋ ಪ್ರವಾಸ ತಾಣಗಳಂದರೆ ಹಾಸನಾಂಬ ದೇವಾಲಯ, ಶೆಟ್ಟಿಹಳ್ಳಿ ಚರ್ಚು, ಸೀಗೆಗುಡ್ಡ, ವರದರಾಜಸ್ವಾಮಿ ದೇವಾಲಯ, ಕೊಂಡಜ್ಜಿ.
ಅಕ್ಕ ಅಷ್ಟೇ ಕೈ ಬಿಡಿ ಸರಿ, ಅಷ್ಟೇ ಕೈ ಬಿಡಿ, ಅಷ್ಟೇ ಕೈ ಬಿಡಿ.
ಅಲ್ಲಿಗೆ ಬಂದು ನಮ್ಮ ವೆಬ್ ಪೇಜ್ ಇದು ಮಾಡಿದ್ರೆ ನಾವು ಅಲ್ಲಿಂದ ಎಲ್ಲ ಡೀಟೇಲ್ಸ್ ಕೊಡ್ತೀವಿ. ಬೇಕು ಅಂತಂದರೆ ವೆಬ್ ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿಗೆ ಹೋಗೋ ಟ್ರಾವೆಲ್ ಫೆಸಿಲಿಟೀಸ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ.
ಏನೇನು ಏನೇನು ಫೆಸಿಲಿಟಿ ಸಿಗುತ್ತೆ ಅಂದರೆ ಬಸ್ ಫೆಸಿಲಿಟಿ, ಫುಡ್ಡು, ಅವ್ರಿಗೆ ಅಲ್ಲಿ ಫುಡ್ ಅವೈಲಬಿಲಿಟಿ ಇದೆಯಾ, ನೀರು ಸಿಗುತ್ತಾ,
ಸಕಲೇಶ್ಪುರದಲ್ಲಿ ಬಸ್ ಫೆಸಿಲಿಟಿ, ಮೆಡಿಸಿನ್ ಏನೇ ಆದ್ರೂ ಅವೈಲೇಬಲ್. ನೆಕ್ಸ್ಟ್ ಸಕಲೇಶ್ಪುರ. ಅದು ಸಕಲೇಶ್ಪುರದಲ್ಲಿ ಬಿಸ್ಲೆ ಘಾಟು, ಮುನಿರಾಬಾದ್ ಕೋಟೆ ಇರುತ್ತೆ, ಆಮೇಲೆ ಮಲ್ಲಳ್ಳಿ ಫಾಲ್ಸ್, ಚಿಕ್ಕ ಚಿಕ್ಕ ಫಾಲ್ಸ್ ಎಲ್ಲ ಇರುತ್ತೆ. ಬೆಟ್ಟದ ಭೈರವೇಶ್ವರ ದೇವಾಲಯ, ಅದು ಬೆಟ್ಟದ ಟೆಂಪಲ್ ತುಂಬ ಚೆನ್ನಾಗಿರುತ್ತೆ ಅದು. ಮತ್ತು ರೆಸಾರ್ಟ್ಸ್ಗಳು, ಹೋಮ್ ಸ್ಟೇಸ್ಗಳು ಸುಮಾರು ಇರ್ತವೆ. ಅದ್ರ ಬಗ್ಗೆ ವೆಬ್ಸೈಟಲ್ಲಿ ನೀವು ನೋಡ್ಕೋಬೋದು. ಆಮೇಲೆ ಅರಕಲಗೂಡಲ್ಲಿ ಹೇಮಾವತಿ ನದಿ, ಆ ಬ್ಯಾಕ್ ವಾಟರು, ಮತ್ತು ರಾಮನಾಥಪುರದಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ ಇದೆ. ಸೊ ರಾಮನಾಥಪುರದ ಸಪ್ತಸ್ವರ ದೇವಾಲಯ ರುದ್ರಪಟ್ಟಣ ಅಂತ, ಅಲ್ಲಿ ಒಂಥರ ಮ್ಯೂಸಿಕಲಿ ತುಂಬ ಚೆನ್ನಾಗಿದೆ. ಆ ಪ್ಲೇಸಸ್ಗಳೆಲ್ಲ ನೋಡೋದಕ್ಕೆ ಆ್ಯಕ್ಚುಲಿ ಯಾರು ಸಣ್ಣ ಪುಟ್ಟದ ನೋಡೋಕ್ಕೆ ಹೋಗಲ್ಲ, ಬಟ್ ಅದರೊಳಗಡೆ ಆ ತಾಲೂಕಿಗೆ ಹೋದರೆ ಇಷ್ಟಿಷ್ಟು ಪ್ಲೇಸ್ಗಳೆಲ್ಲ ಇರುತ್ತೆ. ಆವಾಗ ಅದು ನೋಡಿದ್ರೆ ನಮಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ, ಇಲ್ಲೂ ಈ ತಾಲೂಕು ಇಷ್ಟಿಷ್ಟು ಪ್ಲೇಸ್ಗಳಿರುತ್ತಾ ಏನು ಅನ್ನೋದು ಅರ್ಥ ಆಗುತ್ತೆ. ನೆಕ್ಸ್ಟ್ ಬೇಲೂರಲ್ಲಿ ಚೆನ್ನಕೇಶವ ಟೆಂಪಲ್ ಇದೆ, ಅದು ಹೊಯ್ಸಳರ ಕಾಲದ್ದು ತುಂಬ ಫೇಮಸ್ಸು. ಮತ್ತು ಹೊಯ್ಸಳೇಶ್ವರ ದೇವಾಲಯ ಹಳೇಬೀಡಲ್ಲಿ, ಅಲ್ಲೂ ಆಮೇಲೆ ಬೋಟಿಂಗ್ ಇರುತ್ತೆ. ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಮುಂದೆ ಬಂದರೆ ಪುಷ್ಪಗಿರಿ ಬೆಟ್ಟ ಸಿಗುತ್ತೆ. ಆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಅದು ತುಂಬ ಚೆನ್ನಾಗಿದೆ. ಆಮೇಲೆ ಇದು ದೊಡ್ಡಗದ್ದವಳ್ಳಿ ಲಕ್ಷ್ಮೀ ದೇವಸ್ಥಾನ ಅಂತೂ ತುಂಬ, ಅದು ಚೋಳರ ಕಾಲದ್ದು ತುಂಬ ಚೆನ್ನಾಗಿದೆ ಆ ದೇವಸ್ಥಾನನೂ, ಅದು ಚೆನ್ನಾಗಿದೆ. ಮತ್ತು ಆಲೂರಲ್ಲಿ ವಿಜಯದುರ್ಗ ದೇವಸ್ಥಾನ ಅರಸು ಹತ್ರ ಬರುತ್ತೆ, ಆಲೂರು ತಾಲೂಕೇನೆ. ಆಲೂರಿಂದ 1-2 ಕಿಲೋಮೀಟರ್ ಆಗುತ್ತೆ. ಅದೊಂಥರ ಹೊಸ್ದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗಾರ್ಡನ್ ಎಲ್ಲ ಪ್ರತಿಯೊಂದೂ ಇದೆ. ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಗೆಂಚಗೇರಿ, ಅಲ್ಲಿ ಆಲೂರು ಸುತ್ತಮುತ್ತನೇ ಅಲ್ಲೊಂದು ಟೆಂಪಲ್ ಅದು ಇದೆ.
ನೆಕ್ಸ್ಟ್
ಕೆಂಚಾಂಬಿಕಾ ದೇವಾಲಯ ಕೆಂಚಮ್ಮನ ಹೊಸಕೋಟೆ, ಹಾಸನಾಂಬ ಟೆಂಪಲ್ ಹೇಳಿದ್ವಲ್ಲ, ಆ ದೇವರು ಅಕ್ಕ ತಂಗಿರಲ್ಲೇ ಕೆಂಚಮ್ಮನ ಹೊಸಕೋಟೆ ಇರುತ್ತೆ, ಅದು ತುಂಬ ಚೆನ್ನಾಗಿದೆ. ಇದನ್ನು ವರ್ಷಕ್ಕೊಂದ್ಸರಿ ಬಾಗಿಲು ತೆಗಿತಾರೆ. ಆಮೇಲೆ ಪಾರ್ವತಮ್ಮನ ಬೆಟ್ಟ ದೇವಸ್ಥಾನ ಮಗ್ಗೆ, ಪಾರ್ವತಮ್ಮನ ಬೆಟ್ಟ ಈಗ ಈ ಥರ ಸಕಲೇಶ್ಪುರ ಸೈಡು ಬೆಟ್ಟ ನೋಡಿದ್ವಲ್ಲ, ಅದೇ ಥರ ಭೈರವೇಶ್ವರ ಟೆಂಪಲ್ ಇದೆ ಪಾರ್ವತಮ್ಮನ ಇದು.
ಕೆಂಚಮ್ಮನ ಹೊಸಕೋಟೆ ಯಾವಾಗಲೂ ಮಂಗಳವಾರ ಮತ್ತೆ ಭಾನುವಾರ ಶುಕ್ರವಾರ ತೆಗ್ದೇ ಇರ್ತಾರೆ ಯಾವಾಗ್ಲೂ. ವರ್ಷಕ್ಕೆ ಒಂದ್ಸತಿ ತೆಗಿಯಲ್ಲ ಅದು.
ಹಾಸನಾಂಬ ದೇವಿ ಸಿಸ್ಟರ್.
ಅಕ್ಕ ತಂಗಿ ಅಷ್ಟೇ. ಆದ್ರೆ ಯಾವಾಗ್ಲೂ ಶುಕ್ರವಾರ ಮಂಗಳವಾರ ಓಪನ್ ಇರುತ್ತೆ, ವೀಕ್ಲಿ 2 ಡೇಸ್.
ಹೊಸ ಅನ್ಕೊಂಡು ಹೆಂಗೆ ಹಿಡಿದು
ಅಲ್ಲೇ ಇನ್ನೊಂದು ಇದೆಯಲ್ಲ, ಇನ್ನೊಂದು ಇದೆಯಲ್ಲ ತಕ್ಕೋ, ಇಲ್ಲೇನೆ ಇದ್ರಲ್ಲೇ ಇದೆಯಲ್ಲ.
ಇದಾಗಿದೆ ವರ್ಕ್ ಮಾಡಿದೆ ಬಿಡು.
ಅದು ಚೇಂಜ್ ಮಾಡ್ಬಿಡ್ತಾರೆ.
ಕೊಡು.
ಸರಿ, ನಮ್ಮ ವೆಬ್ಸೈಟ್ ಯಾವಾಗ ಬರ್ತಾರೆ ಅವಾಗ ನಾವು ಓಪನ್ ಮಾಡಿಸ್ಕೊತೀವಿ. ಅರಸೀಕೆರೆಯಲ್ಲಿ ರೇಣುಕಾ ಸಿದ್ದಪ್ಪನ ಬೆಟ್ಟ ಅಂತ ಇದೆ. ಅದು ಹುಣ್ಣಿಮೆಗೆ ವರ್ಷ ತಿಂಗಳ ತಿಂಗಳ ಹುಣ್ಣಿಮೆಲಿ, ಅಂದ್ರೆ ಯಾವಾಗಲೂ ಬಾಗಿಲು ತೆಗ್ದಿರುತ್ತೆ, ಹುಣ್ಣಿಮೆಯಲ್ಲಿ ಮಾತ್ರ ತುಂಬಾ ಫೇಮಸ್ಸು. ಎಲ್ಲಿಂದ ಎಲ್ಲಿಂದ ತುಂಬಾ ಜನ ಬರ್ತಾರೆ ಅಲ್ಲಿ. ಆಮೇಲೆ ಗಾಂಧೀಜಿ ಚಿತಾಭಸ್ಮ, ಅಲ್ಲಿ ಕಸ್ತೂರಿಬಾ ಗ್ರಾಮ ಅಂತ ಅರಸೀಕೆರೆ ಗಾಂಧೀಜಿ ಚಿತಾಭಸ್ಮದೇನೋ ಒಂದು ಸ್ಮಾರಕ ಇದೆ.
ಹ್ಞೂ ಇದೆ.
ಆಮೇಲೆ ಮಾಲೆ ತಿರುಪತಿ ಬೆಟ್ಟ ಅಂತ ಚಿಕ್ಕ ತಿರುಪತಿ ಅಲ್ಲಿ ಬೆಟ್ಟ ಇದೆ ಅರಸೀಕೆರೆಯಲ್ಲಿ, ಅದು ತುಂಬ ಚೆನ್ನಾಗಿದೆ. ಶಿವಾಲಯ ಇದೆ ಒಂದು. ಆಮೇಲೆ ಲಕ್ಷ್ಮೀ ನರಸಿಂಹ ದೇವಾಲಯ ಜಾವಗಲಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಚನ್ನರಾಯಪಟ್ಟಣದಲ್ಲಿ ಮೇನ್ ಶ್ರವಣಬೆಳಗೊಳ, ಗೊಮ್ಮಟಗಿರಿ ಬೆಟ್ಟ, ಚಿಕ್ಕ ಬೆಟ್ಟ ದೊಡ್ಡ ಬೆಟ್ಟ ಇರುತ್ತೆ. ಮತ್ತೆ ಜೈನ ಬಸದಿಗಳು, ಅದು ಎಲ್ಲ ಸಾಮಾನ್ಯ ಬರೀ
ಏನೋ ಒಂದು ಕ್ವಶನ್ ಕೇಳೋಣ.
ಬೇಡ.
ಗೊಮ್ಮಟಗಿರಿ ನೋಡ್ಕೊಂಡು ಬಸದಿ ಇರಲ್ಲ, ಏನಿರಲ್ಲ ಅನ್ನೋದು, ಬಟ್ ಅದು ನೋಡಿ ಅಲ್ಲಿ ಕಲಾಕೃತಿ ನೋಡಿದ್ರೆ ನಮಗೆ ಪರವಾಗಿಲ್ಲ ಈ ಒಳ್ಳೆಯದು ಅಂತ ನಮಗೆ ಅನಿಸುತ್ತೆ.
ಹ್ಞೂ ಬೇಡ,
ನೆಕ್ಸ್ಟ್ ವೈಲ್ಡ್ ಲೈಫ್ ಬಗ್ಗೆ, ಶ್ರೀ ರಾಮದೇವರ ಬೆಟ್ಟ ರಾಮದೇವರ ಬೆಟ್ಟ ದಾಟಿದ್ರೆ ರಂಗಸ್ವಾಮಿ ಬೆಟ್ಟ, ಮಾವಿನಕೆರೆ ಬೆಟ್ಟದ ಮೇಲೆ ಮಾವಿನಕೆರೆ ಅಂತ ಒಂದು ರಂಗಸ್ವಾಮಿ ಬೆಟ್ಟ ಇದೆ.
ಇವಾಗೆಲ್ಲ ಕೇಳೋದು. ಇದು ಜಸ್ಟ್ ಸುಮ್ಮನೆ ನೀನು ಹೇಗಿದೆಯಾ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಿದ್ಯಾ. ಲೈಕ್ ನಿನ್ನ ಫೇಸ್ ಅಷ್ಟೇ ಬಿಡಿಸ್ತಾ ಇರೋದು, ಅದು ಒಳಗಡೆ ಏನಿದೆ ಅನ್ನೋದನ್ನು ಹೇಳಿಲ್ಲ. ವೆಬ್ಸೈಟ್ ಕ್ರಿಯೇಟ್ ಮಾಡಿ ಹೇಳ್ತಾರಲ್ವ, ಆವಾಗ ಇದು ಮಾಡೋದು.
ಹೋಗ್ತಾ ಹೋಗ್ತಾ ಅಲ್ಲಿ ಹೋದ್ರೆ ಇಂಥ ಅಲ್ಲಿ ಹಾಸನ ಡಿಸ್ಟಿಕಲ್ಲಿ ಇಂಥ ಪ್ಲೇಸ್ಗಳಿದಾವ ಅನ್ನೋದು ನಮಗೆ ಅಲ್ಲಿ ಹೋದಾಗ ಗೊತ್ತಾಗುತ್ತೆ. ಹಾಗಾಗಿ ಈ ಥರ ವೆಬ್ಸೈಟಲ್ಲಿ ಲೋಕಲಲ್ಲಿ ಇಷ್ಟಿಷ್ಟು ಪ್ಲೇಸ್ಗಳಿದೆ ಅನ್ನೋದು ಎಲ್ಲ ಜನ ಇದು ಮಾಡಬೇಕು ಅನ್ನೋದು ನಮ್ಮ ವೆಬ್ಸೈಟಲ್ಲಿ ಸಿಗುತ್ತೆ.
ಎಲ್ಲ ನಿಮ್ನಿಮ್ದನ್ನೇ ಡಿಸ್ಕಸ್ ಮಾಡೋದಲ್ಲ. ಈಗ ನಾವೀಗ ಸುಮ್ಮನೆ ಅವ್ರು ಪ್ರೆಸೆಂಟ್ ಮಾಡಿ ವಾಪಸ್ ಹೋಗೋದಲ್ಲ, ಇದು ಫುಲ್ ಇನ್ಪುಟ್ಸ್ ಕೊಡ್ಬೇಕು ನೀವೀಗ. ಆಯ್ತು, ಅವರು ಚೆನ್ನಾಗಿ ಡೇಟಾಬೇಸ್ ಕಲೆಕ್ಟ್ ಮಾಡಿದ್ದಾರೆ ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ, ಈಗ ತಾಲೂಕ್ ಲೆವೆಲ್ ಅಲ್ಲಿ ಸಕಲೇಶ್ಪುರ, ಆಲೂರು, ಅರಕಲಗೂಡು, ಹೊಳೆನರಸೀಪುರ ಎಲ್ಲ ತಾಲೂಕಲ್ಲಿ ಏನೇನಿದೆ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದಾರೆ. ನೀವೀಗ ಅವ್ರಿಗೆ ಇನ್ಪುಟ್ಸ್ ಕೊಡ್ತಾ ಹೋಗ್ಬೇಕು. ನಿಮ್ಮ ವೆಬ್ ಪೇಜ್ ಅಲ್ಲಿ ಈ ತರ ಈ ತರ ಫೀಚರ್ಸ್ ಹಾಕಿದ್ರೆ ಅದು ಚೆನ್ನಾಗಾಗತ್ತೆ, ಏನೇನ್ ಹಾಕ್ಬೇಕು ಅಂತ ನಾವ್ ಹೇಳ್ಬೇಕು ಅವ್ರಿಗೆ. ಫಸ್ಟ್ ವೆಬ್ ಪೇಜ್ ಅಲ್ಲಿ ಏನೇನಿರ್ಬೇಕು, ಅಟ್ರಾಕ್ಟ್ ಮಾಡ್ಬೇಕಲ್ವಾ ಜನಗಳನ್ನ. ನನ್ನ ವೆಬ್ಸೈಟ್ಗೆ ಯಾಕೆ ಬರ್ಬೇಕು, ಎಲ್ಲ ಕಡೆ ಮಾಹಿತಿ ಎಲ್ಲೆಲ್ಲೋ ಸಿಗುತ್ತೆ, ನಾನು ಏನು ಯಾವ ತರ ಡಿಫ್ರೆಂಟ್ ಆಗಿರ್ಬೇಕು ನನ್ನ ವೆಬ್ ಪೇಜ್ ಅಂತ ಅವರು ಹೇಳ್ಬೇಕು. ಸೊ ಅದಕ್ಕೆ ನಾವೆಲ್ಲ ಹೆಲ್ಪ್ ಮಾಡ್ಬೇಕು ಈಗ ಅವ್ರಿಗೆ. ಫಸ್ಟ್ ಎಲ್ಲ ಗೊತ್ತಿರಂಗೆ ಏನಿರುತ್ತೆ, ಹೋಮ್ ಪೇಜ್ ಇರುತ್ತೆ, ಹೌದಾ? ಅಲ್ಲಿ ಏನ್ ಕೊಡ್ತೀವಿ ಫಸ್ಟು, ನಮ್ಮ ವೆಬ್ಸೈಟ್ ಹೆಸರು ದೊಡ್ಡದಾಗಿ ಬರುತ್ತೆ. ಆಮೇಲೆ ಇವ್ರದ್ದೇ ಒಂದು ತಗೊಂಡ್ರೆ ಹಾಸನ್ ಡಿಸ್ಟ್ರಿಕ್ಟ್ ಅದ್ರದ್ದು ಮ್ಯಾಪ್ ಹಾಕ್ಬೇಕು. ಮ್ಯಾಪಲ್ಲೇ ಅನ್ಸ್ತಾ ಇರೋದು ನಂಗೀಗ ತಾಲೂಕ್ದೆಲ್ಲ ಇಲ್ಲಿರುತ್ತೆ. ತಾಲೂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ತಾಲೂಕ್ ಒಳಗಡೆ ಹೋಗೋ ತರ ಮಾಡ್ಬೋದು ಅವರು, ಹೌದಾ? ತಾಲೂಕ್ ಒಳಗಡೆ ಹೋದ್ಮೇಲೆ ಏನ್ ಮಾಡ್ಬೇಕು, ಆ ತಾಲೂಕಲ್ಲಿ ಏನೇನಿದೆ ಅಂತ ಬರ್ಬೇಕು. ಏನೇನಿದೆ ಅಂತ ಬಂದ್ಮೇಲೆ ಆ ಜಾಗಕ್ಕೆ ಹೋದಾಗ ಅದ್ರದ್ದು ಫುಲ್ ಡೀಟೇಲ್ಸ್ ಬರ್ಬೇಕು. ಆ ಕಂಪ್ಲೀಟ್ ಡೀಟೇಲ್ಸ್ ಜೊತೆಗೆ ಅಲ್ಲಿ ನಮ್ಗೆ ಏನೇನ್ ಸೌಕರ್ಯ ಇದೆ ಗೊತ್ತಾಗ್ಬೇಕು. ಆಮೇಲೆ ಅಲ್ಲಿಗೆ ಹೋಗಕ್ಕೆ ಬಸ್ ಫೆಸಿಲಿಟಿ ಇದೆಯಾ, ವೆಹಿಕಲ್ ಅಲ್ಲೇ ಹೋಗ್ಬೇಕಾ, ನಡ್ಕೊಂಡು ಹೋಗ್ಬೇಕಾ, ಟ್ರೆಕ್ ಮಾಡ್ಬೇಕಾ, ಟ್ರೆಕ್ಗೆ ಹೋಗ್ತೀನಿ ಅಂತಂದ್ರೆ ನಂಗೆ ಮಧ್ಯ ಮಧ್ಯೆ ಏನಾದ್ರೂ ಸಿಗುತ್ತಾ, ಅಲ್ಲಿ ಯಾವ್ದಾದ್ರು ಸ್ಪಾಟ್ಸ್ ಇದೆಯಾ, ತಿಂಡಿ ಊಟ, ಇಲ್ಲ ಎಲ್ಲ ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾ, ಆ ಥರ ಕಂಪ್ಲೀಟ್ ಡೀಟೇಲ್ಸ್ ಇರ್ಬೇಕು ನಿಮ್ಮ ವೆಬ್ ಪೇಜಲ್ಲಿ. ಸೊ ಅದು ಬಿಟ್ಟು ಈ ಥರ ಡೀಟೇಲ್ಸ್ ಹೇಳಿ ಅಂತ ಹೇಳಕ್ಕೋಗಿ ನಾನೇ ಎಲ್ಲ ಹೇಳಿದೆ. ಆ ಥರ ನೀವುಗಳನ್ನು ಹೇಳ್ಬೇಕೀಗ ಅವ್ರಿಗೆ ಇನ್ನೇನೇನು ಹಾಕ್ಬೇಕು ಅನ್ನೋದು.
ಅಂದರೆ ಕೆಲವೊಂದು ಬೆಟ್ಟಗಳಿಗೆ ನಾವು ಟ್ರೆಕ್ ಮಾಡ್ಕೊಂಡೆ ಹೋಗಬೇಕು. ಅಂದರೆ ಮಾವಿನಕೆರೆ ಬೆಟ್ಟ ಅದಕ್ಕೆಲ್ಲನೂ ವೆಹಿಕಲ್ ಹೋಗ್ಬೋದು, ಓನ್ ವೆಹಿಕಲ್ ಆದರೂ ಇರುತ್ತೆ.
ಪಾರ್ವತಮ್ಮನ ಬೆಟ್ಟಕ್ಕೆ ಟ್ರೆಕ್ ಮಾಡ್ಬೇಕು.
ಟ್ರೆಕ್ ಮಾಡಿ ಪಾರ್ವತಮ್ಮನ ಬೆಟ್ಟ ಮತ್ತು ಶ್ರವಣಬೆಳಗೊಳ ಬೆಟ್ಟ, ಇನ್ನೊಂದು.
ಅಲ್ಲ, ಆ ಥರ ಅದೆಲ್ಲ ಡೀಟೇಲ್ಸ್ ಅವ್ರು ನೋಡಾಕ್ತಾರೆ. ನೀವೀಗ ಹೇಳ್ತಾ ಹೋಗಿ ಅವ್ರಿಗೆ, ಅದ್ರಲ್ಲಿ ಒಬ್ರು ಬರ್ಕೊಳ್ತಾರೆ.
ನಮ್ಮ ಪೇಜಲ್ಲಿ ಅಡ್ವಾಂಟೇಜ್ ಅಂದರೆ ಯಾವುದೇ ಲ್ಯಾಂಗ್ವೇಜ್ ಅವರು ಕನ್ನಡ ಬರಲಿಲ್ಲ ಅಂದ್ರೂ ಬೇರೆ ಲ್ಯಾಂಗ್ವೇಜಲ್ಲಿ ಅವ್ರ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೈನ್ ಮಾಡೋ ಥರನೂ ಇರುತ್ತೆ. ಆ ಥರ ಫೆಸಿಲಿಟೀಸ್.
ಲೈಕ್ ಅಂದರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ, ಲೈಕ್ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ನೀನು ವೆಬ್ಸೈಟಲ್ಲಿ ಇದೆ ಅನ್ನೋದನ್ನು ಕೇಳು.
ಅಂದರೆ ಈಗ ನಮ್ಮ ಪ್ಲೇಸಿಗೆ ಹೋದ್ರೆ ಗೈಡ್ ಮಾಡೋಕ್ಕೋಸ್ಕರ ಅವರಿಗೆ ನಮ್ಮ ಲ್ಯಾಂಗ್ವೇಜ್ ಅರ್ಥ
ಯಾವುದು?
ಬೇರೆ ಲ್ಯಾಂಗ್ವೇಜ್.
ಆಗಲ್ಲ. ಸೊ ಅವ್ರು ನಾವು ಅವ್ರ ಲ್ಯಾಂಗ್ವೇಜಲ್ಲೇ
ಹಾಂ,
ಟ್ರಾನ್ಸ್ಲೇಟ್
ಟ್ರಾನ್ಸ್ಲೇಟ್ ಮಾಡೋ ಥರ ಇರುತ್ತೆ.
ನಿಮ್ಗೆ ಇನ್ನೇನೇನು ಅನ್ಸಿದ್ರೆ ಹೇಳ್ಬೋದು ಅವ್ರಿಗೆ.
ನಮ್ಮದೆಲ್ಲ ಅದೇ ಥರ ಮಾಡೋದು.
ಇನ್ಪುಟ್ಸ್ ಕೊಡಬೇಕು. ಈಗ ಹುಡುಗರು ಏನ್ ಮಾಡ್ತಿದ್ದೀರಾ? ಶಿವ, ಎಲ್ಲ ಮಾತಾಡ್ಬೇಕು.
ಕೇಳು, ಕೇಳು.
ಯಶಸ್ವಿ.
ಅಕ್ಕ, ಇದನ್ನ ಇವಾಗ ನೀವು ಹೇಳ್ತಿದ್ರಲ್ಲ, ವೆಬ್ಸೈಟ್ ಯಾವ ಥರ ಮಾಡಬೇಕು ಅಂತ ಮ್ಯಾಮ್ ಹೇಳಿದ್ರು. ಆ ಥರ ಕ್ರಿಯೇಟ್ ಮಾಡಿ ಅಂತ, ಅದರಲ್ಲಿ ಹಾಕಿ ಹಾಕಿ ಅಂತ ಹೇಳಿದ್ರು. ಇದನ್ನೆಲ್ಲ ಗೂಗಲಲ್ಲಿ ಹೊಡೆದ್ರು ಬರುತ್ತೆ.
ನಿಮ್ದು
ಗೂಗಲ್ ಅಲ್ಲಿ ಹೊಡೆದ್ರೂ ಬರುತ್ತೆ ಸರಿ.
ಲ್ಯಾಂಗ್ವೇಜಸ್ ಕೇಳು.
ಏನ್ ಮಾಡ್ಬೇಕು ಅನ್ನೋದನ್ನ ಹೇಳು.
ನಿಮಗೆ ಮೇನ್ ಪ್ಲೇಸಸ್ ಗೊತ್ತಿರಬೇಕು, ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಕಾದ್ರೆ.
ಕೇಳು.
You can come directly to our web page. ನೀವು ನನ್ನ ವೆಬ್ ಪೇಜ್ ಮೇಲೆ ಬಂದು ನೋಡಿದ್ರೆ ಎಲ್ಲ ಡೀಟೇಲ್ಸ್ ಕಾಣ್ತದೆ.
ಲ್ಯಾಂಗ್ವೇಜಸ್ ಕೇಳು.
ನಿಂಗೆ ಪ್ಲೇಸಸ್ ಹೆಸರೇ ಗೊತ್ತಿಲ್ಲ ಅಂದ್ರೆ how can you go there?
ಹಾಸನದಲ್ಲಿರುವ ಪ್ರವಾಸಿ ತಾಣಗಳು ಯಾವ ಅಂತ ಹೊಡೆದ್ರೆ ಗೂಗಲ್ ಲಿಸ್ಟೇ ಬರ್ತದೆ.
ಈಗ ನಿಂದು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ವಾ?
ಮಿನ್
ಏ, ಬೇಡಪ್ಪ. ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಅವ್ರು ಅವ್ರು ಇನ್ನೇನ್ ಮಾಡ್ಬೇಕು ಅನ್ನೋದು ಹೇಳಿ.
ಅವ್ರು ಏನ್ ಮಾಡಿದ್ದಾರೆ?
ಅದನ್ನ ಬಿಟ್ಬಿಟ್ಟು ಗೂಗಲ್ ಸರ್ಚ್ ಮಾಡಿದ್ರೆ
ಲ್ಯಾಂಗ್ವೇಜಸ್ ಕೇಳು ಅಂದ್ರೆ ತಾನೆ, ಏನೇನೋ ಕೇಳ್ತೀಯ ಶಿವು.
ನೀವೇನು ನಮಗೆ ಐಡಿಯಾ ಕೊಡ್ಬೇಕು, ನೀವೇನ್ ಮಾಡ್ಬೋದು,
ಈ ತರ ಮಾಡ್ಬೋದು ಅಂತ
ಮಾಡಿರೋದನ್ನ.
ಚೇಂಜಸ್ ಮಾಡ್ಬೋದು, ನಿಮ್ಮಿಂದ ಏನ್ ಅದು ನೀವು ನಮಗೆ ಹೇಳ್ಬೇಕು ನಮಗೆ.
ಏನೇನ್ ಮಾಡ್ಬೇಕು ಅನ್ನೋದು ಹೇಳಿ.
ಅದೊಂದು ಹ್ಯಾಡ್ ಮಾಡಿ.
ಹಾಂ.
ಸಾಣೆನಗರಿ 350 ವರ್ಷದಿಂದ ಮಾಡ್ತಾ ಇದ್ದಾರೆ. ಸಾಣೆನಗರಿ ಗೌರವ.
ಸಾಣೆನದಿ.
350 years ಇಂದ.
ಎರಡಿದೆ.
ಅದೇ ಏನೇನಿದೆ ಎಲ್ಲ ಹಾಕ್ಬೇಕು. ಆಗ ನಮ್ಮ database should be so strong. ಏನಾಗಲ್ಲ, 100 ಇರಲಿ, 1000 ಇರಲಿ. ಇಲ್ಲ, ಏನಿಲ್ಲ, ಟೈಪ್ ಒಂದು ಹೆಸರು ಟೈಪ್ ಮಾಡೋಕೆ ಏನಾಗಲ್ಲ. ಅದೇ ಡೇಟಾಬೇಸ್ ಸ್ಟ್ರಾಂಗ್ ಆಗುತ್ತೆ. ಅದು ಒಂದು ಭಾಗ. ನಮ್ಮ ವೆಬ್ ಪೇಜ್ ಫ್ರಂಟ್ ಎಂಡ್ ಚೆನ್ನಾಗಿ.
ಓಕೆ, ಚೆನ್ನಾಗಿದೆ.
ಅವ್ನು ಹೇಳಿದ, ನಾನು ಗೂಗಲ್ ಮಾಡಿದ್ರೆ ಒಂದಷ್ಟು ಲಿಸ್ಟ್ ಸಿಗುತ್ತೆ, ಕಾಪಿ ಮಾಡಿ ಪೇಸ್ಟ್ ಮಾಡಿದ್ರೆ. ಆಮೇಲೆ ಡೀಟೇಲ್ಸ್
ಗೂಗಲಲ್ಲಿ ಸಿಗುತ್ತೆ ಪ್ರವಾಸ ಅಂತ.
ಇಲ್ಲಿಂದ ಸಿಗುತ್ತೆ. ನೀನೇನಕ್ಕೆ ಬ್ಯಾಂಬೂ ಅಲ್ಲೇ ಮಾಡಬೇಕು ಅನ್ನೋ ನಿನ್ನ ಇಂಟೆನ್ಷನ್ ಏನಿರುತ್ತೆ?
ಡೇಟಾಬೇಸ್ ಮಾಡೋಕ್ಕೆ ಕೂತ್ಕೊಳ್ಳಿ, ಒಬ್ರು ಫ್ರಂಟ್ ಎಂಡ್.
ನಾನು ಯಾರು ಏನು ಕ್ವಶನ್ ಕೇಳ್ತಾರೆ ಆನ್ಸರ್ ಕೊಡ್ತೀನಿ.
ಮಾಡ್ತಾ ಡಿವೈಡ್ ಮಾಡ್ಕೊಂಡು ಮಾಡಿ, ಆಮೇಲೆ ಮಾತಾಡ್ಕೊಂಡು ಹೇಳ್ಬೇಕು, ಈ ಥರ ಮಾಡ್ಬೇಕು.
ಆಯಿತಾ?
ಶಿವು, ಹಂಗೆ ಬರಲ್ಲ.
ಇನ್ನೇನಾದ್ರು ಇದೆಯಾ ಹೇಮಂತ್? ನೀನೇನಾದ್ರು ಇನ್ಪುಟ್ಸ್ ಕೊಡ್ತೀಯಾ? ವೆಬ್ಸೈಟ್ ಡಿಸೈನ್ ಇನ್ನೇನು ಹಾಕ್ಬೋದು?
ಅಡ್ವಾನ್ಸ್ ಯಾಕಂದ್ರೆ ಒಂದೊಂದ್ಸತಿ ಪೇಮೆಂಟ್ ಮಾಡಿ ಕ್ಯಾನ್ಸಲ್, ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅಡ್ವಾನ್ಸ್ ಇದ್ರೆ it's ಅವ್ರು ಬರ್ತಾರೆ ಅಂತ ನಾವು ಹಾಂ, ರಿಫಂಡ್ ಆಗುತ್ತೆ. ಬಂದಿಲ್ಲ ಅಂದ್ರೆ ರಿಫಂಡ್ ಮಾಡ್ತೀವಿ.
ತಪ್ಪು, ರಿಫಂಡ್ ಮಾಡಬಾರ್ದು.
ಇಲ್ಲ ಮ್ಯಾಮ್, ಅವ್ರು ಬರಲೇ ಇಲ್ಲ ಅಂದ್ರೆ ಕಟ್ ಮಾಡಿ ರಿಫಂಡ್ ಮಾಡ್ತೀವಿ.
ಕಟ್ ಅಲ್ಲ, ಆಯ್ತು ಬಿಡಿ, ಬರ್ತಾರೆ ಒಬ್ರು ಕಸ್ಟಮರ್ ಅಂತ ನೀವೊಂದು ಬಸ್
ಇಲ್ಲ, ಫುಲ್ ರಿಫಂಡ್ ಮಾಡಲ್ಲ. ಸ್ವಲ್ಪ ನಮ್ದು ಎಷ್ಟು ಎಕ್ಸ್ಪೆನ್ಸ್
ಅದು ಆಫ್ಟರ್
ಲಾಸ್ ಅಲ್ವಾ ಅದು?
ಆಗಿರುತ್ತೆ ಕಟ್ ಮಾಡಿ.
ಬಿಸ್ನೆಸ್ ಆಮೇಲೆ ಮನೆಗೆ ಹೋಗ್ಬೇಕಾದ್ರೆ
50% ಅವ್ರು ಬಂದಿಲ್ಲ ಅಂತಂದ್ರೆ ನಿಮಗೆ ನೀವು ಕಟ್ಟಿರೋ ದುಡ್ಡು 50% ಮಾತ್ರ ವಾಪಸ್.
ಅಕ್ಕ, ಅದ್ರ ಜೊತೆ ಇನ್ನೊಂದು ಆ್ಯಡ್ ಮಾಡಿ.
ನಿಮ್ದೇ ಬಸ್ ಇರುತ್ತಾ?
ನಾವು
ಒಂದ್ ದಿನಕ್ಕೆ ಒಂದು 10 ಜನ ಬಂದ್ರು, ಅದಕ್ಕೇನ್ ಮಾಡ್ತೀರಾ? ವೆಹಿಕಲ್ ಮಾಡ್ತೀರಾ?
ವೆಹಿಕಲ್.
ಇಷ್ಟು ವೆಹಿಕಲ್ಸ್ ನಿಮ್ದೇ ಓನ್ ಇಟ್ಕೋತೀರಾ?
ಇಲ್ಲ ಮ್ಯಾಮ್, ಒಂದು ಏಜೆನ್ಸಿನ ಬುಕ್ ಮಾಡ್ಕೊಂಡು
ಆ ಥರ ಎಲ್ಲ ಐಡಿಯಾಸ್ ಅಲ್ಲೆಲ್ಲ ಅದೆಲ್ಲ ಪಾಯಿಂಟ್ಸ್ನ ಅಲ್ಲೆಲ್ಲ ಆ್ಯಡ್ ಮಾಡ್ತಾ ಹೋಗಿ.
ಒಂದು ಏಜೆನ್ಸಿನ ಬುಕ್ ಮಾಡ್ಕೊಂಡಿದ್ದೀವಿ.
ಅದಕ್ಕೆ ಡಿಸ್ಕಸ್ ಮಾಡಿ ಅಂತ ಹೇಳ್ತಾ ಹೋಗ್ಬೋದು. ಈಗ ಎಷ್ಟೊಂದು ಬಂತಲ್ವಾ, ಅವ್ರಿಗೆ ಪಾಯಿಂಟ್ಸ್ ಸಿಗ್ತಾ ಹೋಗ್ಬೇಕು. ಎಲ್ಲರೂ ವಿಡಿಯೋ ಎಲ್ಲ ಮಾಡ್ಬೇಕು.
ಅಕ್ಕ, ಜೊತೆ ಇನ್ನೊಂದು ಆ್ಯಡ್ ಮಾಡಿ.
ಬರೀ ಹಂಗೇ ಮಾಡ್ತಾ
ಅಂದರೆ ಇವಾಗ ಪ್ರವಾಸಿ ತಾಣಗಳು ನಾವು ಮಾಡಿದ್ದೀವಿ, ಲಿಸ್ಟ್, ಪ್ರವಾಸಿ ತಾಣಗಳ ಲಿಸ್ಟ್ ಇದೆ ನಮಗೀಗ.
ಕೇಳಿಸ್ತಿಲ್ಲ.
ಸುಮ್ಮನಾಗ್ಬಿಟ್ರಾ?
ಆ ಲಿಸ್ಟಲ್ಲಿ ಇವಾಗ ಪರಿಸರ ಸ್ನೇಹಿ ಕೆಲಸಗಳು ಅಂತ ಅಂದರೆ ಇವಾಗ
ಮುಗಿದಿಲ್ಲ.
ಏನು?
ಈ ಆ ವೆಬ್ಸೈಟಲ್ಲಿ ಇವಾಗ ಅಲ್ಲಿ ನೀವೇನು ಪ್ರವಾಸಿ ತಾಣಗಳಿದೆಲ್ಲ ಅಲ್ಲಿ ಏನೋ ಡ್ಯಾಮೇಜ್ ಆಗ್ತಿದೆ ಅನ್ನೋದನ್ನ, ಮತ್ತು ಅಲ್ಲಿ ಇವಾಗ ಜನಗಳು ಬಂದು ಮಾಲಿನ್ಯ ಮಾಡ್ತಿದಾರೆ ಏನೋ, ಆ ಥರದ ಕೆಲಸಗಳನ್ನು ಫೀಡ್ಬ್ಯಾಕಲ್ಲಿ ಮಾಡ್ಬೋದಲ್ಲ?
ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಫಸ್ಟೇ, ಈ ಥರ ಮಾಡಬಾರ್ದು ಅಂತ.
ಅದೆಲ್ಲ ಡೂಸ್ ಅಂಡ್ ಡೋಂಟ್ಸ್ ಎಲ್ಲ ನೀವು ವೆಬ್ಸೈಟ್
ಅಲ್ಲ, ಈ ಥರ ಆಲ್ರೆಡಿ ಆಗಿರೋದು.
ನಮ್ಮೊಂದು ಮೆಂಬರ್ ಇರ್ತಾರೆ ಅವ್ರ ಜೊತೆ, ಸೊ ಅವ್ರಿಗೆ ಗೈಡ್ ಮಾಡ್ಕೊಂಡು ಹೋಗ್ತಾರೆ.
ಏನ್ ಕೇಳಿದ?
ಪರಿಸರ ಸ್ನೇಹಿ ಕೆಲಸಗಳು ಮಾಡಿ ಅದ್ರ ಜೊತೆಯಲ್ಲಿ.
ಪರಿಸರ ಸ್ನೇಹಿ ಕೆಲಸಗಳು, ಪರಿಸರ ಸ್ನೇಹಿ ಕೆಲಸಗಳು ಅಂದ್ರೆ ವಾಟರ್ ಬಾಟ್ಲ್ ಎಲ್ಲ ಈಗ
ಅದೇ ವೆಬ್ಸೈಟ್ ಅಲ್ಲಿ ಹಾಕಿದ್ರೆ
ಪ್ಲಾಸ್ಟಿಕ್ ಎಲ್ಲ ತರಬೇಡಿ.
ಅರಸೀಕೆರೆಯಲ್ಲಿ ಜೇನುಕಲ್ ಬೆಟ್ಟ ಹತ್ತಾ ಇರ್ತಾರೆ.
ಒಂದು ಡೂಸ್ ಅಂಡ್ ಡೋಂಟ್ಸ್ ಅಂತ
ಅಲ್ಲಿ ಡೂಸ್ ಅಂಡ್ ಒಂದು ರೂಲ್ಸ್ ಹಾಕಿರ್ತೀವಿ, ಪೇಜಲ್ಲೇ
ಹಾ.
ಏನೇನು ತಗೊಂಡು ಹೋಗ್ಬೇಕು, ಏನೇನು ತರಬೇಕು, ಅಲ್ಲಿ
ರೂಲ್ಸ್ ಹಾಕಿರ್ತೀವಿ.
ಆ ಥರ ಎಲ್ಲ ನಾವು ಹಾಕಿರ್ತೀವಿ. ನೀವೆಲ್ಲ ಫಾಲೋ ಮಾಡ್ತಾ ಇದ್ದೀರಾ?
ಅಲ್ಲ, ಎಲ್ಲ ಯಾವುದೇ ತಗೊಂಡ್ರು ರೂಲ್ಸ್ ಇದ್ದೇ ಇರುತ್ತೆ.
ಬಟ್ ಫಾಲೋ ಮಾಡ್ತಾರೆ ಬಿಡ್ತಾರೋ ಆಮೇಲೆ.
ನಮ್ಮ ವೆಬ್ಸೈಟಿಗೆ ಬಂದರೆ ಬಂದು ನಾವು ಮತ್ತೆ ರಿಟರ್ನ್ ಆಗೋ ತನಕನೂ ಅಲ್ಲಿ ಏನೇನು ಬೇಕು ಅನ್ನೋದು ಎಲ್ಲ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ಅದರಲ್ಲಿ.
ಇಲ್ಲೆಲ್ಲ ಹಾಕಿದೀವಿ, ನೀವು ಮಾಡ್ತೀರ.
ಮೊನ್ನೆ ಹಾಕಿದ್ದೆ ಮ್ಯಾಮ್ ಫೋಟೋ, ಕ್ಲೀನ್ ಆಗಿಲ್ಲ ಅಂತ.
ಸಾಕಾ ಅಷ್ಟು ಮಾಡಿದ್ರೆ ಸಾಕಾಗತ್ತಾ?
ಸಾಕು ಮ್ಯಾಮ್.
ಸಾಕಾ?
ಸಾಕು.
ಸಾಕಂತ ಚಾರ್ಟ್ ಇಟ್ಕೊಂಡು ನೀವು ನಿಲ್ತೀರಾ? ಫೋಟೋ ತೆಗ್ದಿದ್ದೀರಾ?
ಹಾಂ, ಇದೆ, ಫೋಟೋ ತೆಗ್ದಿದ್ದೀನಿ, ತೆಗ್ದಿದ್ದೀನಿ ಮ್ಯಾಮ್.
ಇಲ್ಲ, ಇಟ್ಕೊಂಡಿದ್ದೀರಾ? ತೆಗ್ದಿದೆ.
Thank you. ಗ್ರೂಪಲ್ಲಿ ಹಾಕಿ ಅವ್ರವ್ರ.